ಬೇಲೂರು ಪಟ್ಟಣದಲ್ಲಿ ನಡೆಯುವ ಹನುಮ ಜಯಂತಿ ಅಂಗವಾಗಿ ಮುಖಂಡರ ಜೊತೆಗೆ ಪೊಲೀಸ್ ಇಲಾಖೆ ಶಾಂತಿ ಸಭೆಯನ್ನ ನಡೆಸಲಾಯಿತು. ಐತಿಹಾಸಿಕ ಬೇಲೂರು ಪಟ್ಟಣದಲ್ಲಿ ಪ್ರತಿ ವರ್ಷ ನಡೆಯುವ ಬೃಹತ್ ಹನುಮ ಜಯಂತಿಯನ್ನು ಶಾಂತಿ ಸುವ್ಯವಸ್ಥಿತವಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆಸಲು ಸರ್ವರು ಮುಂದಾಗುವ ಮೂಲಕ ಯಾವುದೇ ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡಬಾರದು ಎಂದು arsikere ಡಿವೈಎಸ್ಪಿ ಪಿ ಗೋಪಿ ತಿಳಿಸಿದರು. ಪಟ್ಟಣದ ಮಂಜುನಾಥ ಕಲ್ಯಾಣ ಮಂಟಪದಲ್ಲಿ ಲಕ್ಷ್ಮೀಪುರ ಬಡಾವಣೆಯಲ್ಲಿ ನೆಲೆಸಿದ ಶ್ರೀ ವೀರಾಂಜನೇಯ ಸ್ವಾಮಿಗೆ ಪ್ರತಿ ವರ್ಷ ನಡೆಯುವ ಬೃಹತ್ ಹನುಮ ಜಯಂತಿ ಅಂಗವಾಗಿ ಕರೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ಅವರು, ಕಳೆದ 12 ವರ್ಷದಿಂದ ಬೇಲೂರಿನಲ್ಲಿ ಬೃಹತ್ ಪ್ರಮಾಣದಲ್ಲಿ ಹನುಮ ಜಯಂತಿ ಯಾವುದೇ ಗೊಂದಲ ಮತ್ತು ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಅರ್ಥಪೂರ್ಣವಾಗಿ ನಡೆಯುತ್ತಿರುವುದು ನಿಜಕ್ಕೂ ಸಂತೋಷವಾಗಿದೆ. ಕಾನೂನು ಪರಿಪಾಲನೆಯ ಹಿತದೃಷ್ಟಿಯಿಂದ ಬಿಗಿ ಭದ್ರತೆ ಮತ್ತು ಹದ್ದಿನ ಕಣ್ಣು ಹಿಡಿಯಲಿದೆ ಎಂದವರು, ಆಯೋಜಕರು ಸ್ವಯಂ ಸೇವಕರ ನೇಮಕ ಮಾಡಿಕೊಳ್ಳಿ ಮತ್ತು ಜನಸಂದಣಿ ಕಡೆ ಗಮನಹರಿಸಿ ಗೊಂದಲ ಸೃಷ್ಟಿಸುವವರ ಬಗ್ಗೆ ಮೊದಲೇ ಇಲಾಖೆಗೆ ಮಾಹಿತಿ ನೀಡಲು ಮುಂದಾಗಿರುವ ಭಕ್ತರು ಸಮಚಿತ್ತದಿಂದ ವರ್ತಿಸಿ ಹನುಮ ಜಯಂತಿಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಎಂದರು. ಇನ್ನು ಬೇಲೂರು ಸಿಪಿಐ ರೇವಣ್ಣ ಮಾತನಾಡಿ, ಉತ್ಸವವನ್ನು ಆದಷ್ಟು ಬೇಗ ಪ್ರಾರಂಭಿಸಬೇಕು. ಅಂದು ಶೋಭಾಯಾತ್ರೆ ಸಂದರ್ಭದಲ್ಲಿ ಯಾವುದೇ ದೊಡ್ಡ ವಾಹನಗಳಿಗೆ ಅವಕಾಶ ಇರುವುದಿಲ್ಲ. ಕಡ್ಡಾಯವಾಗಿ ಆಯೋಜಕರು ಮತ್ತು ತಮ್ಮ ವಾಹನಗಳನ್ನು ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಿಲ್ಲಿಸುವುದು, ಡಿಜೆಯನ್ನು ಹೊಳೆ ಬೀದಿಯಿಂದ ಹಾದು ಹೋಗುವ ಸಂದರ್ಭದಲ್ಲಿ ಡಿಜೆ ಶಬ್ದ ಕಡಿಮೆ ಮಾಡಬೇಕು. ಅಂದು ನಡೆಯುವ ಉತ್ಸವ ಸಂದರ್ಭದಲ್ಲಿ ಮದ್ಯದ ಅಂಗಡಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿಸಲು ಸೂಚಿಸಲಾಗುವುದು ಎಂದರು. ಸಮಿತಿ ಮುಖಂಡರಾದ ಮೋಹನ್ ಸಂತೋಷ್ ಮಾತನಾಡಿ, 13ನೇ ವರ್ಷದ ನಡೆಯುವ ಹನುಮ ಜಯಂತಿ ಈ ಬಾರಿ ಡಿಸೆಂಬರ್ 13ರಂದು ನಡೆಯಲಿದ್ದು, ಅಂದು ಜಾತಿ ಭೇದ ಎನ್ನದೆ ಎಲ್ಲರೂ ಒಗ್ಗೂಡಿ ಈ ಬಾರಿ ಹಬ್ಬದ ರೀತಿಯಲ್ಲಿ ಆಚರಿಸಲು ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದರು. ಸಭೆಯಲ್ಲಿ ಪಿಎಸ್ಐ ಎಸ್ಜಿ ಪಾಟೀಲ್ ಹಾಗೂ ಭಾರತಿಗೌಡ ಸಲಹೆ ನೀಡಿದರು. ಈ ವೇಳೆ ಹನುಮ ಭಕ್ತರು ಹಾಗೂ ವಿವಿಧ ಸಂಘ ಸಂಸ್ಥೆ ಪದಾಧಿಕಾರಿಗಳು ಹಾಜರಿದ್ದರು.
ಅವತ್ತು ಮುಂದಿನಕ್ಕೆ ಅದನ್ನು ನೀಟಾಗಿ ಮೂವ್ಮೆಂಟ್ ಮಾಡಲಿ. ಈಗ ಯಾರನ್ನ ಈಗ ಬಸ್ನವರು ಬೇರೆ ಬೇರೆ ಕಡೆ ಇರ್ಬೋದು, ಈ ಟೈಮಿಂದ ಈ ಟೈಮಲ್ಲಿ ನಾವು ಅದನ್ನು ಮಾಡ್ತೀವಿ ಅನ್ನೋದಕ್ಕೂ ಒಂದು ಟೈಮಿಂಗ್ ಕೊಡಲೇಬೇಕು ನೀವು. ಆ ಟೈಮಿಂಗ್ ಏನಾದ್ರು ನೀವು ಮಿಸ್ ಆದರೆ ನಾವು ಫಾಲೋ ಮಾಡಿಸಿ ಅದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಅದು ನಿಮ್ಮ ಟೈಮಿಗೆ ನೀವು ಮಾಡಲಿಲ್ಲ ಅಂದರೆ ಆ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇರೋದು, ನಿಮ್ಮ ವಾಲಂಟಿಯರ್ಸ್ನ ಅದು ಆ ಟೈಮಿಗೆ ಕರೆಕ್ಟ್ ಆಗೋದನ್ನ ಮೂವ್ಮೆಂಟ್ ಮಾಡ್ಸೋಕ್ಕೆ ಈ ಟೈಮಲ್ಲಿ ಇಲ್ಲಿ ಮೂವ್ಮೆಂಟ್ ಆಗಬೇಕು. ಯಾಕಂದರೆ ಇನ್ನೊಂದು, ಈಗ ಹನುಮ ಜಯಂತಿ ಬರ್ತದೆ, ಕೆಲವರು ದೇವಸ್ಥಾನಕ್ಕೆ ಪೂಜೆ ಮಾಡಿಸೋರು ಬರ್ತಾರೆ. ಆ ಟೈಮಲ್ಲಿ ಕೆಲವೊಂದು ಟೈಮಲ್ಲಿ ಒಂದು ನಿಮಿಷ ಲೇಟ್ ಆಗ್ಬೋದು, ಕೆಲವೊಂದೊಂದು ಜಾಗದಲ್ಲಿ 2 ನಿಮಿಷ ಜಾಸ್ತಿ ಆಗ್ಬೋದು. ಆ ಟೈಮಿಗೆ ಕರೆಕ್ಟಾಗಿ ಮೂವ್ಮೆಂಟ್ ಮಾಡಿಸ್ಕೊಂಡು ಹೋಗ್ಬೇಕೇ ವಿನಃ ನೀವು ಕೊಟ್ಟಿರೋ ಟೈಮಲ್ಲಿ 5 ನಿಮಿಷ ಹಿಂದೆ ಆಗ್ಬೋದು, ಇಲ್ಲ ಮುಂದೆ ಆಗ್ಬೋದು. ಒಂದು ಜಾಗದಲ್ಲಿ ಹೋಗಿ 5 ನಿಮಿಷ ಸ್ಟಾರ್ಟ್ ಮಾಡೋ ಸ್ಟಾಪ್ ಮಾಡಿಸ್ಬೋದು, ಯಾಕಂದ್ರೆ ಅಲ್ಲಿ ಜನ ಜಾಸ್ತಿ ಬರ್ತಾರೆ. ಅದನ್ನ ನೋಡ್ಕೊಂಡು ಮಾಡಿ. ಆಮೇಲೆ
ಹಾರ ಹಾಕ್ಲಿಕ್ಕೆ ಅದು ಮಲ್ಲಿಕಾರ್ಜುನ ಪೆಟ್ರೋಲ್ ಬಂಕ್ ಆಪೋಸಿಟ್ ಮಾಡಕ್ಕಾಗಲ್ವಾ?
ಈಗ ಕೆಲವು
ಯಾವ್ದು ಮಲ್ಲಿಕಾರ್ಜುನ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅಲ್ಲಿಗೆ ಬಂದ್ ಮಾಡ್ಬೋದಾ? ನಾನು 20 ನಿಮಿಷ ಕೊಡ್ತೀನಿ. ನೀವು 10 ನಿಮಿಷ ಮಾಡಕ್ಕೆ ಹೇಳಿದ್ರೆ ನಾನು 20 ನಿಮಿಷ ಕೊಡ್ತೀನಿ. ಬಟ್ ಮೂವ್ಮೆಂಟ್ ನೀವೇ ಮಾಡಿಸ್ಬೇಕು, ನಾನು ಮೂವ್ಮೆಂಟ್ ಮಾಡ್ಸಲ್ಲ.
ಸ್ಟಾಪ್ ಆದ್ಮೇಲೆ ಮೂವ್ಮೆಂಟ್ ನಾವು
ನಾನು ಹೇಳಿದಲ್ಲ, 20 ನಿಮಿಷ ನಿಂತ್ಕೊಳ್ಳಿ, ದೇವ್ರಿಗೆ ಹಾರ ಹಾಕಿ ನಾನು ಬೇಡ ಅಂತ ಹೇಳಿದೆ. ನಾನು ಅಷ್ಟೊತ್ತಿಗೆ 20 ನಿಮಿಷಕ್ಕೆ ಏನು ಹಾರ ಮೇಲೆ ಹೋಗೋದಿಲ್ಲ. ನಾನು ಎಲ್ಲ ಕಡೆ ವೆಹಿಕಲ್ ಕಳಿಸೋ ವ್ಯವಸ್ಥೆ ಮಾಡ್ಕೊತೀನಿ ನಾನು, ಅರ್ಥ ಆಯ್ತು? ಬಟ್ ಮೂವ್ಮೆಂಟ್ ನೀವು ಮಾಡಿಸ್ಬೇಕು. ನಾನು ಆ ಟೈಮಲ್ಲಿ ನಾನು ಮಾತಾಡೋದಿಲ್ಲ, ಎಲ್ಲೋ ಇರ್ತೀರಿ ನೀವು, ಅಲ್ಲೇನೋ ಹಾ ಹಾ
ನಾವು ಅಲ್ಲೇ ಇರ್ತೀವಿ, ಯಾಕಂದ್ರೆ ಆ ಮಸೀದಿ ಇರೋದ್ರಿಂದ ಬಹಳ ಮೇಜರ್ ನಮಗೆ. ಈಗ ಸಂತೋಷ್ ತಗೊಳ್ಳಿ.
ಅದು
ಈಗ ನಿಮ್ಮ ಕಮಿಟಿ ಏನಿದೆ ಸಂತೋಷ, ನಿಮ್ಮ ಮೇಲೇನೆ ಆಯ್ತಾ ಹೇಳ್ತಾ ಇರೋದು. ನಿಮ್ಮ ಕಮಿಟಿ ವತಿಯಿಂದ ನೀವೇನ್ ಮಾಡ್ತೀರೋ ನೀವು ಮುಂದೆ ನಿಂತ್ಕೋಬೇಕು. ಆ 15 ನಿಮಿಷಗಳ ಕಾಲ ನೆಹರು ಸರ್ಕಲ್ ಅಲ್ಲಿ ಕೆಲವರು ಯಾರ ಸಮಿತಿಯ ಸದಸ್ಯರಿದ್ರೋ, ಜವಾಬ್ದಾರಿ ಅಂತ ವ್ಯಕ್ತಿಗಳಿದ್ದೀರೋ, ನೀವು ಮುಂದೆ ನಿಂತ್ಕೋಬೇಕು.
ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ, ಎಲ್ಲ ಬಂದವರು ಸಾಥ್ ಕೊಟ್ಟಿದ್ದಾರೆ. ಎಲ್ಲಿ ಆಯ್ತು ಎಲ್ಲೂ ಕೂಡ ಒಂದು ಚೂರು ವ್ಯತ್ಯಾಸ ಆಗದಂಗೆ ನಾವು ಕೂಡ ಅದನ್ನು ನಡೆಸ್ಕೊಂಡಿದ್ದೀವಿ. ಇದಕ್ಕೆ ಉತ್ಸವ ಸಮಿತಿ ಒಂದು ಬೇಲೂರು ತಾಲೂಕು ಉತ್ಸವ ಸಮಿತಿ ಅಂತ ಒಂದು ಆಚರಿಸ್ತೀವಿ. ಇಲ್ಲಿ ಎಲ್ಲರೂ ಸ್ವಯಂಸೇವಕರಾಗಿ ಟ್ರಾಫಿಕ್ಕಲ್ಲಿ ಉತ್ಸವದ ಜೊತೆ ಇರೋದಾಗಲಿ ಮಾಡೋದಾಗಲಿ ನಾವು ಕೂಡ ಬ್ಯಾಟ್ ಧರಿಸ್ಕೊಂಡು ಅವರ ಜೊತೆ ಇದ್ದೀವಿ. ಅವರಿಗೆಲ್ಲ ಥರದ್ದು ಸಾಥ್ ಕೊಡ್ತೀವಿ. ಯಾರು ಈ ಉತ್ಸವದಲ್ಲಿ ಏನಾರ ಸಮಸ್ಯೆ ಏನಾರ ಇದು ಮಾಡಿದ್ರೆ ಅವ್ರಿಗೆ ಹೇಳಿ ಅದನ್ನು ಅಲ್ಲೇ ಸರಿಪಡಿಸ್ತೀವಿ ನಾವು. ಅವ್ರಿಗೆ ಅಲ್ಲಿಗಂಟ ತರದೇ ಅಲ್ಲೇ ಸರಿಪಡಿಸೋಕ್ಕೆ ಆದಷ್ಟು ಪ್ರಯತ್ನ ನಾವು ಮಾಡ್ತೀವಿ. ಇನ್ನೊಂದು ರೋಡಿಂದ ಒಂದು ವ್ಯವಸ್ಥೆ ಹೇಳಿದ್ದಾರೆ ಸಾಹೇಬರು, 10 ಗಂಟೆ ಮುಂದೆ ರೋಡ್ ಗುಂಡಿ ಬಿದ್ದಿದ್ರೆ ಟ್ರಾಫಿಕ್ ತೊಂದರೆ ಆಗುತ್ತೆ ಅಂತೇಳಿ ಆ ವಿಚಾರವಾಗಿ ಆಗಲೇ ಪುರಸಭಾ ಅಧ್ಯಕ್ಷರ ಹತ್ರ ಮಾತಾಡಿದ್ವಿ. ನಮ್ಮ ಶಾಸಕರು ಕೂಡ ಗಮನಕ್ಕೆ ತರಬೇಕು. ಅವರು ಕೂಡ ಪ್ರವಾಸದಲ್ಲಿದ್ದಾರೆ. ಅವರಿಗೂ ಈ ಮೀಟಿಂಗ್ ಆಹ್ವಾನ ಮಾಡಿದ್ರು, ಇಲ್ಲ ಪ್ರವಾಸ ಆಯಿತು, ನಾವು ಬರೋಕ್ಕಾಗಲಿಲ್ಲ, ಬರೋಕ್ಕಾಗಲ್ಲ, ನೀವು ಮುಂದುವರಿಸಿ, ನಮ್ದು ಯಾವತ್ತೂ ಸಪೋರ್ಟ್ ಇದ್ದೇ ಇರುತ್ತೆ.
ನಮ್ಮ ಹೋಟೆಲ್ ಮುಂಭಾಗ ನಾವು ವೆಹಿಕಲ್ ಡೈವರ್ಷನ್ ಕೊಟ್ಟಿವಿ ಫುಲ್ಲು. ಈ ಟೌನಲ್ಲಿ ಏನಾಗಿದೆ, ತಗ್ಗಾಗಿದೆ. ಮೇಲ್ಗಡೆ ಏರುವಾಗ ವೆಹಿಕಲ್ಸ್ ಏರೋದಿಲ್ಲ, ಕೆಳಗಡೆ ಇಳಿಯುವಾಗ ಸ್ಲೋಪ್ ಆಗಿ ಹೆವಿ ಸ್ಲೋಪ್ ಇದೆ. ಸೊ ಅದನ್ನು ಸ್ವಲ್ಪ ರಿಪೇರಿ ಮಾಡಿಸ್ಕೊಡ್ಬೇಕು. ಅಂತರಘಟ್ಟಮ್ಮ ರಸ್ತೆ ಅದು ಮೇನ್ ರೂಟ್ ಆಗ್ತದೆ. ಅಲ್ಲಿ ನೆಹರು ಸರ್ಕಲ್ಗೆ ಹೋಗುವಾಗ ಬರುವಾಗ ಸಿಕ್ಕಾಪಟ್ಟೆ ಇದಾಗ್ತದೆ. ನಾವು ಡೈವರ್ಷನ್ ಕೊಡಬೇಕಾಗ್ತದೆ. ಅದು ಒಂದೇ ಬೇಲೂರು ಟೌನಿಗೆ ಎಂಟರ್ ಆಗೋದು ರಸ್ತೆ, ಅದು ಒಂದೇ ಅಂತರಘಟ್ಟಮ್ಮ ಆಗ್ತದೆ ಅವಾಗ. ಸೊ ಅದಕ್ಕೆ ನೀವು ಅದನ್ನ ಆ ರಸ್ತೆನ ನಿಮ್ಮ ಕಮಿಟಿ ಮುಖಾಂತರ ಅದನ್ನ ಸಂಚಾರಕ್ಕೆ ಸುಗಮ ಇದು ಮಾಡಿಕೊಡ್ಬೇಕು.
ಡಿಜೆ ನೋಡಿ,
ಆ ಪಾಯಿಂಟ್ ಔಟ್
ಎಲ್ಲೇ ಇಲ್ಲಿ ಯಾವ್ದು.
ಎಲ್ಲೇ ಯಾವ ಪಾಯಿಂಟ್ ಅದರಲ್ಲಿ ಕ್ಲೋಸ್ ಆಗಬೇಕು.
ಉದ್ದೇಶದಿಂದ ಅದನ್ನ JP ನಗರ ಬೇಡ, ಸೂಕ್ಷ್ಮ ಪ್ರದೇಶ ಅದು ಜಾಗ ಅಂತ ಹೇಳಿ ನಿಲ್ಸಿದ್ರು. ನಾವು ಆಯ್ತು ಒಂದು ವರ್ಷ ಅಲ್ಲ ಅಂತ ಸುಮ್ಮನಾಗಿದ್ವಿ. ಬಟ್ ಅದೇನೋ ಒಂಥರ ಅದನ್ನೇ ಕಂಟಿನ್ಯೂ ಮಾಡ್ಬಿಟ್ಟು ಮತ್ತೆ ಅಲ್ಲಿ ಏನೂ ಇಲ್ಲ, ಜಗಳನೇ ಇಲ್ಲ. ಅದು ಏನಾಗುತ್ತೆ ಅಂದ್ರೆ ನಾವು ಎಲ್ಲ ನೀವು ಚೆನ್ನಾಗಿರ್ತೀವಿ, ಇಲ್ಲಿಂದ ಎಲ್ಲ ಕರ್ಕೊಂಡು ಹೋಗ್ತೀವಿ, ಎಲ್ಲ ಹೋಗ್ತೀವಿ. ದೇವಸ್ಥಾನಕ್ಕೆ ಇನ್ನೇನು ಆ ಕಡೆ JP ನಗರ ತಿರುಗಬೇಕು ದೇವರು, ಆ ಟೈಮಿಗೆ ನೀವು ಪೊಲೀಸ್ ಫುಲ್ ಫೋರ್ಸ್ನ ತಂದು ಅಡ್ಡ ನಿಲ್ಸ್ಬಿಟ್ಟು.
ಅದು ಬೀಳ್ಸೋದಲ್ದೇ ನಮ್ಮವ್ರಿಗೂ ಅಲ್ಲಿ ಆಲ್ರೆಡಿ ಸ್ಟ್ರಾಂಗ್ ಆಗಿರ್ತಾರೆ ಎಲ್ಲ ಹುಡುಗರು, ಆ ಟೈಮಲ್ಲಿ ಜೋಶಲ್ಲಿ ಇರ್ತಾರೆ, ಎಲ್ಲರಿಗೂ ಸ್ಟಾರ್ಟ್ ಆಗೋಗುತ್ತೆ. ನಮಗೂ ನಿಮಗೂ ತಿಕ್ಕಾಟ ಆಗುತ್ತೆ. ಆಮೇಲೆ ಏನ್ ಮಾಡ್ತೀರಾ ನೀವು? ಹಂಗಂತೇಳಿ ನಾನು ಬಿಡೋದೇ ಇಲ್ಲ ಅಂತ ಇಲ್ಲ, XY ಬಿಡ್ತೀರಾ. ಅದು ನಮ್ದು ನಿಮ್ದು ಯಾಕೆ ದುಡ್ಡಾಟ? ಎರಡೇ ಪಾಯಿಂಟ್, ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ಯಾವುದೇ ಒಂದು ಘಟನೆಗಳನ್ನು ನಡೆಯಕ್ಕೆ ನಾವು ನಾವೇ ಬಿಡಲ್ಲ. ನಾವೇ ಎಷ್ಟೋ ಜನ ಹೊರಗಡೆ ತಂದು ಜೀಪ್ ಮೂರ್ನಾಲ್ಕು ಜನ.